ಹಾಯ್ ಹಲೋ ಸೌಕಾರ್ ಮಂದಿ ಹೆಂಗದ್ರಿ ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೇನ್ರಿ. ಮತ್ತೊಂದು ವಿಡಿಯೋ ಭಾಳ ದಿನಗಳ ನಂತರ ನಿಮ್ಮ ಮುಂದ್ರಿ. ವಿಡಿಯೋ ಲಾಸ್ಟ್ ಮಟ್ಟ ನೋಡ್ರಿ, ಭಾಳ ಮಜಾ ಐತ್ರಿ.
ಮಾಡಿ ಹೇಳದ್ರ
ನಮ್ಮ ಮಿಸ್ಸಸ್ಗ ಒಂದು ಗೊಂಬೆ ತಗೋತೇನ್ರಿ. ನೋಡ್ರಿ, ರೇಟ ಭಾಳ ಹೇಳತ್ತಾರ್ರಿ. ಇದ್ರಾಗ ಜಗ್ಯಾಡ್ ಕೊಡ್ತಾರ ನೋಡಾರ್ದೇವ್ರಿ. ಏ ಹಿಂಗ್ಯಾಕೋ ಚಾಲು ಮಾಡ್ಕೊ ನಾಟಕ ಮಾಡ್ಕೊ.
ಚಾಲು ಮಾಡುವಣ, ಸುಳ್ಳು ಸುಳ್ಕ ಮಾಡಬೇಡ.
ಏ ಹೋಗೋ, ನೀ ಸುಮ್ಮ ಮಾತಾಡ.
ರೊಕ್ಕ ಕೊಡ್ತೈತಿ ತಗೋರಿ ಬಾಬಾ.
ನಾ ನಮ್ಮ ಅಪ್ಪ ಕರ್ಸಿ ಹೋಗ್ತೇನೆ ತಗೋ.
ಇದು ಹೆಂಗೆ ಇದು ಹೆಂಗ್ರಿ ಇದು?
ಇದು ಮೂವತ್ತು ರೂಪಾಯಿ ರೀ.
ಅದನ್ನ ಕ್ಯಾನ್ಸಲ್ ಮಾಡ್ರಿ, ಬ್ರೆಡ್ ಇದನ್ನ ಕೊಡ್ರಿ.
ಅವ್ನು ಮಳಿ ಬರ ಬರವಲ್ ಬರ್ರಿ, ಒಂದು ರೌಂಡ್ ಹಾಕಿ ಹೋಗೋಣ.
ಏ ಏನು ವಾಡಿ ಹೆಸರೇನ್ರಿ?
ಬರ್ತಿರ್ತಾರ ನೋಡ್ಲ ನೋಡಿ.
ಪ್ರವೇಶವಿಲ್ಲ.
ಬಿಡು ಸುಮ್ಮನೆ ಅಲ್ಲಿ ಕ್ಯಾಮ್ರಾದ ಅಲವ್ ಇಲ್ಲ.
ಅದಕ್ಕೆ ನಾವು ಹೊಂಟಿದ್ದೇವೆ ಇವತ್ತು ಅಂಕ್ಲಿಗೆ ಒಂದು ಕೆಲಸಲ್ಲಿ ಹೊಂಟಿದೇವ್ ರೀ. ಇವತ್ತು ಸಂಡೇ ಬ್ಯಾಂಕ್ ಸುಟಿ ಐತಿ. ಚಶ್ಮಾ ತೆಗಿತನೋ ಚಂದ ಕಾಣಂಗಿಲ್ಲ ನಂಗ. ಗಾಡಿ ಗೊರ್ರ ಗೊರ್ರ ಮಾಡೋದೈತಿ. ಈಗ ನಾವು ಬಂದ ನೋಡ್ರಿ ಬೆಳ್ಕೋಡ್ ಗೇಟ್ಗ. ಬೆಳ್ಕೋಡ್ ಗೇಟ್ದಿಂದ ಯಾರ್ಯಾರು ನಮ್ಮ ವಿಡಿಯೋ ನೋಡ್ತೀರಿ ಕಮೆಂಟ್ ಮಾಡ್ರಿಪ್ಪ ಸಾವ್ಕಾರ ಮಂದಿ.
ಆನ ಸ್ಟೇಟ ಹಿಡಿಯಂಗ ಚಿಕ್ಕೂರ್ನಾಗ ಹಿಡ್ದಲ್ಲ.
ಇಲ್ಲ, ಒಳಗಿಂದ ಹೋಗಲ್ಲ.
ಒಳಗಿಂದ ಹೆಂಗ ಹೋಗವ್?
ಉಮ್ರಾಗ್ರಿ.
ಏ ರೋಡ್ ಚಲೋ ಇಲ್ಲ ಹೋದ.
ಏ ಬೈ, ಆ ಕಡೆ ಬೇಡ ಪೊಲೀಸ್ ಇದೆ.
ಏ ಕರೆ ಅದ್ ರೋಡ್ ಚಲೋ ಇಲ್ಲೋ.
ಏ ನಾವ್ ನೋಡಿದ
ಯಾವಾಗ
ನನ್ನ ಭಾಳ ಹೋಮ್ರಿ ಒಟ್ಟ
ಒಟ್ಟ ಮೂರ್ ಮಂದಿ ಒಂದ್ ದೊಡ್ಡದಾಗ ಗಾಡಿ ಹೊಡದ್ರಿ.
ಗಾಡಿ ಹೊಡ್ಯಾಕ ಯಾರನ್ನೂ ಕೇಳಲ್ಲ ನಾವು. ನೋಡಾಕ ಮತ್ತ ಅವಾಗಿಂದ ವಿಡಿಯೋದಾಗ ಬರ್ತಾನ ಬರ್ತಾನ ಅನ್ನೋದು ಇಲ್ಲಿ ನೋಡ್ನಾಗ ಏನಾರ ಮಾತಾಡಿ ಏನಾರ.
ಮಾತಾಡ. ಏನ್ ಮಾತಾಡ್ತಾವ?
ಮೊಬೈಲ್ ಕ್ಯಾಮ್ರಾ ಸ್ವಲ್ಪ ಲೋ ಐತ್ರಿ, ಬಡ್ರ ಮೊಬೈಲ ಸಂಭಾಳ್ಸ್ಕೊರಿ.
ಐತ್ರಿ.
ಯಾವಾಗ ನೋಡಿಲ್ರಿ ಈ ರೋಡ್ ರೀ.
ಕ್ರಾಸ್ ಕ್ರಾಸ್ ಬಾಳ ಅದಾವ್ರಿ ಇಲ್ಲಿ. ಮುಂದಿಂದ್ರ ಬರೋ ಕಾಣಂಗೆ ಇಲ್ರಿ, ಹೆಂಗ್ ಬರ್ತಾ ಏನ್ ಮಾಡ್ತಾ ಅಂತಾರಿ.
ಫುಲ್ ಮಹೇಶ್ ಸಫರ್ ಫುಲ್ ಫಾರ್ಮ್ದಾಗ ಅದಾರ ಈಗ.
ಮತ್ ಮಾತಾಡೋದ ಅಂದ್ರ ಮಾತಾಡೋದ ಮಾಡ್ತಾರ್ರಿ ಅವ.
ಒಟ್ಟ ಇವತ್ತು ಮಾತಾಡೋದಂದ್ರ ಮಾತಾಡೋದು.
ಏ ಸ್ವಲ್ಪ ಕಾಲ ಸೈಡ್ ತಕೋಪ ದೋಸ್ತ, ನಮಗೂ ಕಾಲ ಇಡಕ್ ಜಾಗ ಬಿಡು. ಇಲ್ಲ ಅಂದ್ರ ಮತ್ತ
ಗಾಡಿ ಹೊಡ್ಯಾಕ ಹೇಳಾನಿ.
ಏನ
ಫುಲ್ ಡೀಸೆಂಟ್ ಆಗಿ ಸೈಲೆಂಟ್ ಬರುತ್ತೆ.
ನಮ್ಮ ಕಿರಣ್ ಅಣ್ಣ ರೀ ಫುಲ್ ತಿರ್ಗ್ಯಾಡಿ ಗಾಡಿ ಹೊಡ್ಯಾದ ರೀ, ಕರೆ ಫುಲ್ ಜೋರ್ ಹೊಂಟೈತ್ರಿ.
ಆದ್ರೂ ಗಾಡಿ ಓಡಕ್ಕಿಲ್ರಿ, ಯಾಕಂದ್ರ ಅವ್ನ ಗಾಡಿ ಬಗ್ಗೆ ನಿಂತ್ಕೊಂಡಾರಿ.
ಆದ್ರೂ ಗಾಡಿ ಓಡವಾತ್ರಿ ನೋಡ್ರಿ. ಆ ಕ್ರೂಸರ್ದ
ಇದು ಹೆಂಗೆ ಇದು ಹೆಂಗ್ರಿ ಇದು?
ಇದು ಮೂವತ್ತು ರೂಪಾಯಿ ರೀ.
ಅದನ್ನ ಕ್ಯಾನ್ಸಲ್ ಮಾಡ್ರಿ, ಬ್ರೆಡ್ ಇದನ್ನ ಕೊಡ್ರಿ.
ಬೇಡ, ಕ್ಯಾನ್ಸಲ್ ಮಾಡ್ರಿ.
ಹಾಂ ಕ್ಯಾನ್ಸಲ್ ಮಾಡ್ರಿ. ಏ ಬ್ಯಾಡಪ್ಪ, ಅದೇನು ಬ್ರೆಡ್ ಎಲ್ಲಾರು ತಿನ್ನತ್ತಾರಲಪ್ಪ.
ಕೇಕ್ ಕೊಡ್ರಿ. Cake cake.
ನಾ ಒಯ್ಯೋದು ಒಯ್ಯೋದು ಇಲ್ಲ ಒಯ್ವಾರ.
ಒಯ್ಯೋದು ನೋಡಕ್ ಹೋಗ್ತಾರ
ನಾ ಸೆವೆನ್ ಬಾಪ್ ಐತ್ರಿ. ಸೆವೆನ್ ಬಾಪ್ ಬಾಕ್ಸ್ ಅಲ್ಲೇ
ತೋರ್ಸ್ರಿ ಅಣ್ಣ. ಇದು ಯಾವ ಐದು ರೂಪಾಯಿ ಯಾವ
ಐದು ರೂಪಾಯಿ ಯಾವ್ದು ಬಿಸ್ಕಿಟ್ ತಗೋ?
ಹತ್ತು ರೂಪಾಯಿ
ಪನ್ನಾಕ ತಗೋರ ಆರಾಮ್ ಮಾಡ್ತೀವಿ ರೇಟ್.
ಐತ್ಲಕ್ಕೋ.
ಇದು ಒಂದ ತಗೋದ್ರೇನ?
ಇಲ್ಲಿ ಬೇರೆ ಐತೆ.
ಅದು ಒಂದೇನು ಮಾಡವ?
ತಗೊಳ್ಳಿ ಯಾರು.
ಬಾಜು.
ಅಣ್ಣ ಒಂದು ಬಿಸಿಲು ಪಡಿಕೆ ಕೊಡು ಹತ್ತು ರೂಪಾಯಿ.
ಖರೆ ಇಲ್ಲಿ ಪ್ರ- ಪ್ರಸಾದಕ್ಕೆ ಬಂದಿಲ್ಲಿ ಮಾಡ್ತಿರ್ತಾರೆ.
ಅಂದ್ರ
ಅಪ್ಪ ಜಡ ಬಿ ಸೇಮ್ ಹೆಂಗಾರ, ಅಪ್ಪ ಜಡ ಬಿ ಸೇಮ್ ಹೆಂಗಾರ.
ಹಾಂ, ನಮ್ಮಲ್ಲೇ ಅಗಸಿ ಬಿಟ್ಟು ನಮ್ಮ ನನ್ನ ಹೆಂಡತಿ ಬೇಕಿತ್ತು.
ಹಂಗಲ್ರಿ, ಆ ಒಳ ಒಳಗೆ ದೇವ್ರ ಐತಿ ನೋಡ್ರಿ, ಹೆಸರೇನ್ರಿ ಅದ್ರದ?
ಇಲ್ಲೇ ರೀ.
ಆ ಒಳಗೆ ದೇವ್ರ ಐತ್ರಲ್ಲ, ಹೆಸರೇನ್ರಿ?
ಅದೆಲ್ಲ ಸಿದ್ದೇಶ್ವರ ಸರ್.
ಸಿದ್ದೇಶ್ವರ್.
ಇಲ್ಲಿ ಯಾರೂ ಇಲ್ಲ, ಉಳ್ದೆಲ್ಲ ಅಲ್ಲಿ ಗರ್ಭಗುಡಿ ಅಲ್ಲಿ ಸರ್. ಅಕ್ಕಿ ಗಿಕ್ಕಿಗೆಲ್ಲ ಇಲ್ಲಿ ಮಾಡೋದು.
ಪರವಾಗಿಲ್ಲ. ತಪ ಬಂದೆವು ಬಲಗಲ್ಲೇ ತಗೊಂಡು ಬರೋಣ.
ಹಿಡಿ ಮೈ ಹಂಗೆ ಹಿಡಿ.
ಅಲ್ಲ ಎಂಟ್ರೆನ್ಸ್.
ಎಂತ ಎಷ್ಟು ಎಷ್ಟು ದೊಡ್ಡದೈತ್ರಿ ಸರ್ ಇದು ಅಂದಾಜು ಸರ್?
ಗಜೇಂದ್ರ ಬರತಾರ.
ಯಾರ್ರಿ?
ನಮ್ಮ ಮಿಸ್ಸಸ್ ತಮ್ಮ ನೀರು ಮಾಡ್ಬೇಕು.
ಅವ್ರು ಹೋಗ್ತಾ ಇದ್ರ ಅವರು.
ಸರ್ ಎಷ್ಟು ವರ್ಷ ಹಳೇದಿದ್ದಿರ್ಬೋದು ರೀ ಇದು ಅಂದಾಜು?
ಎಲ್ಲ ಇರ್ತಿತ್ತೋಪ ನಾಳೆ ಹಂಗೆ.
ಅಲ್ಲಿ ಬರ್ದಿರ್ತಾರ ನೋಡ್ಲ ನೋಡಿ.
ಏನು ವಾಡಿ ಹೆಸರೇನ್ರಿ?
ಸರ್ಕಾರ
ಪ್ರವೇಶವಿಲ್ಲ.
ಬಿಡು ಸುಮ್ಮನೆ ಅಲ್ಲಿ ಕ್ಯಾಮ್ರಾದ ಅಲೌ ಇಲ್ಲ.
ಅದಕ್ಕೆ ಮಾಡಿ ಹೇಳದಾರ.
ನಮ್ಮ ಮಿಸ್ಸಸ್ಗ ಒಂದು ಗೊಂಬೆ ತಗೋತೇನ್ರಿ ನೋಡ್ರಿ. ರೇಟ ಭಾಳ ಹೇಳತ್ತಾರ್ರಿ, ಇದ್ರಾಗ ಜಗ್ಗಾಡ್ ಕೊಡ್ತಾರ ನೋಡಾರ್ದೇವ್ರಿ. ಅಣ್ಣ ರೇಟ್ ಹೇಳ್ರಿ.
ನಮ್ಮ ಸರ್ ಅಂತ ಬಂದಿದ್ದು ರೀ, ಸರ್ಗೆ ಭೇಟಿ ಅದು ಅಲ್ಲಿ ಒಂದು ವಾಡಿ ಇತ್ತು, ವಾಡಿ ನೋಡಿದ್ದು ತಿರ್ಗಾಡಿ. ಈಗ ನಮ್ಮ ಮಹೇಶ್ ಅಣ್ಣ ಏನು ಗೊಂಬೆ ತಗೋಬೇಕಂತ ಬಂದಾರ ಇಲ್ಲಿ. ಗೊಂಬೆ ತಗೊಂಡ ಹೋಗಾರದು ರೇಟ್ ಖರೆ ಉಮ್ಮಾಗಾರ ಹೇಳದಾರು, ಸಾಡೆ ಪಾಚೆ ಹೇಳದಾರು. ಕಮ್ಮಿ ಮಾಡ್ರಿ
ಮೂರುವರೆ ನೂರು ರೂಪಾಯಿ.
ಆಟ ಅದ ಹೆಚ್ಚಾತೈತಿ ಮತ್ತೆ.
ಹಾಂ
ಹಾಂ ಬೈ ಕೆಂಪು ಕಲರ್ ತಗೋಕೋ, ಇದು ಗಾಯನ್ ಕಪ್ಸಂಗಿಲ್ಲ. ಸ್ಕೈ ಬ್ಲೂ ಅಕ್ಕಾಗ ಸ್ಕೈ ಬ್ಲೂ ಇಷ್ಟ ಆತರಿ, ಅಣ್ಣನ ಬೈ ತಗೋದ.
ಚಂದ ಐತಿ. ಮುನ್ನೂರ ಐವತ್ತು.
ಹಾ ಏನ
ಎಷ್ಟ
ಹಾಂ ವಾಚ್ ಕೊಡಿಗೆ
ಏನು ಏನು ಹೇಳದ ಕೇಳ್ಪಲ್ಲ.
ಎಷ್ಟಂತ?
ಬಾಯ್ ಅದ ಮಸಿ ಬರ್ಗೆ.
ಈಗ ಅಂಕ್ಲಿಗೆ ಬಂದಿದ್ದು ರೀ, ಸರ್ಗೆ ಭೇಟಿ ಅದು ವಾಡಿ ಗಿಡಿ ಎಲ್ಲ ತೋರಿಸಿರು ನೋಡಿದು. ಎಲ್ಲ ಇಲ್ಲಿ ಕೆಲಸ ಮುಗೀತು.
ಏ ಸಾಹೇಬ,
ಹಾ ನೀನು ಹೋಗೋದು ಚಿಕ್ಕೋಡಿಗೆ.
ಎಂತ ತಗೋದು?
ಮತ್ತೆ ಎಂತ ತಗೋದು?
ಆ ಜೋತ್ ಬಿಡಪ್ಪ ತಗೋದೆ. ಯಾವ ಮರನ ತಗೋ, ಸಣ್ಣ ಕಾಣುತ್ತೆ
ಅದೇ ಯಾವ್ದಾರಪ್ಪ ಇದು ನೋಡಿ ಕಿವಿ ನೋಡು, ಬ್ಯಾರೆ ತಗೋತ ಹೇಳದನ್.
ಅಂತಾದ್ರ ತಗೋಲ್ಲ. ಕ್ಯಾಪ್ ಒಳಗ ಇಂಥ ಕ್ಯಾಪ್ ಒಳಗ ತಗೋಲ್ಲ, ಏನೋ ಚಂದ
ಎಂತದ?
ಆ ಗೊಂಬೆ ತಗೋಕೋವ ಏನಿದು?
ಅನ್ಸ. ಏ ಏನು ಮಾಡ್ತೈತ್ ನಾ ಅವ್ ನಾ ಇದನ್ನ ಅದನ್ನ ಶರತ್
ಹಿರಿಯರ ಮಾತು ಕೇಳಿದಾರ.
ಈ ಕಡೆ ಕಲರ್ ಎಂತದ್ರಾಗ ಬೇಕಾಗಿತ್ತು?
ಕಲರ್ ತಗೋಲ್ಲ, ಬ್ಯಾರೆ ತಗೋ ಮಾತ್ರ.
ಬೇರೆ ಕಲರ್ ಬೇಡ, ಎಂತ ಕಲರ್ ಬೇಕಾಗಿತ್ತು? ಬೇರೆ ಕಲರ್ ಐತೆ. ಕ್ವಾಲಿಟಿ ಚಲೋ ಐತಿ ಇದು.
ಸ್ಕೈ ಬ್ಲೂ ಗಾನ್ ಕಪ್ಸಂಗಿಲ್ಲ ಅದ
ಕಿವಿ ಕ್ವಾಲಿಟಿ ಮಸ್ತ್ ಐತೆ.
ಗಾಡಿ ಹಂಗೇನು ನಂಗೆ ನಂಗೆ ಪಾಸ್.
ಮಹೇಶ, ಗಾನ್ ಕಪ್ಸಂಗಿಲ್ಲ ಅದ.
ಚಾ ಇದನ್ರಿ ಚಾಯ್ಸರ್ ಮಾಡಿ ಯಾವ್ದು?
ಕೆಂಪು ಕಲರ್ ತಗೋರೋ ನಿನ್ನ. ಗುಲಾಬಿ ಲೇಡೀಸ್ಗೆ ಗುಲಾಬಿ ಪಸಂದ್ ಕಲರ್. ಈ ಎಷ್ಟು ಚಂದ ಐತಿ ನೋಡಕ್ ಹೋದ.
ಏ ಭಾಳ ರೇಟ್ ಆಕೈತೆ ರೇಟ್ ಬೇಡ.
ಹಾಂ ಅದಲ್ರಿ ಅದು ನಮ್ಮ ಅಕ್ಕ ನಮ್ಮ ಅಕ್ಕ ತೊಗೊಂಡಿಲ್ಲ ನಾನು ಅಲ್ಲಿ ಚಿಕ್ಕೋಡ ನಮ್ಮ ಇದೈತಿಲ್ಲ ಲಕ್ಷ್ಮೀ ಸ್ಟೋರ್, ಅಲ್ಲಿ ತೊಗೊಂಡಿನಿ ನಮ್ಮ ಅಕ್ಕ. ಇಲ್ಲಿ ಕೆಂಪ್ ಐತಿ ನೋಡಿ, ಎಷ್ಟು ಚಂದ ಐತಿ ನೋಡು.
ಹಾಕ್ತಾರೆ ನೋಡು, ಕೆಂಪು ಕೊಡ್ರಿ ಅಣ್ಣ. ಎಂತಾವ ಅಂಥದ್ರಾಗ ಅದಾವ ನೋಡ್ಲು.
ಇದನ್ನ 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 ತಗೋ, ಇದನ್ನ ತಗೋ, ಇದ ತಗೋ.
ತುಂಬಿ ಕೊಡ್ತಾರ ಅದನ್ನ, ತಗೋ ಅದನ್ನ. ಏನ
ಕೆಂಪು ಐತೈತಿ ಅದ.
ಏ ಬೈ ತಗೋ, ನೀ ಇದನ್ನ ತಗೋ, ಇದನ್ನ ತಗೋ.
ಹಾಂ,
ನೀ ಹಿಂದ್ರ ಸರಿ ನಾ ಬರವಲ್ಲ, ನೀ ಕ್ಯಾಮ್ರಾದಾಗ ಬರವಲ್ಲ.
ಇದೇನು ರೇಟ್?
ಅದಾಗಟ್ರಿ. ಹಾಂ, ಎಂಟ್ನೂರೇನ ಅದ ತೊಗೊಂಡ್ರಿ, ನಾನು ತೊಗೊಂಡಿಲ್ಲ ಸರ್.
ಸರ
ಹೊಂಟ ಬಸ್ ಆಯ್ ದೇವ್ರ ಹೊಂಟಾರ. ತೊಗೊಂಡು ತಗೋರಿ, ನಾವು ಬರ್ತೈತಿ ನಾಲ್ಕುನೂರು. ಹಾಂ, ನಾಲ್ಕುನೂರು ರೂಪಾಯಿ ಪ್ಯಾಕ್ ಮಾಡಿಕೊಡ್ರಿ. ಬೇಡ
ಕಿವಿ ನನಗೆ ನಂಗೆ ಇದೇ ಕಲರ್ದಾಗ ಬೇಕಾಗಿದಾವ, ಯಾಕಂದ್ರ ಗಿಫ್ಟ್ ಕೊಡಾಕ.
ಅವ್ರ ಇಲ್ಲಿ ಐತಿ ನೋಡಂತ ಸಣ್ಣದ ಅಟ್ಟ, ಅಲ್ಲಿ ಐತಿ ನೋಡಂತ ದೊಡ್ಡದು.
ಕರೆ ಕಿವಿ ಉದ್ದವ ಸಣ್ಣ ಸಣ್ಣದ ಆಕೈತ.
ಬೇಡ ಗೊಂಬೆ ಬೇಡ, ನಡ್ರಿ ಸುದ್ದಿ ಮಾಡಿರಿ ನಡ್ರಿ.
ನೀವು ಕಿವಿ ಮಾಡತ್ತಿರ್ಬೇಕು.
ಹೋಗಿದ್ದಿಲ್ಲ ಸಾಹೇಬ್ ಅವಾಗ ರೇಟ್ ಸರಾಸಿದು ನಮಗ್ ಪಸಂದ್ ಬಂದಿದ್ದು ಅವ್ನ್ ಪಸಂದ್ ಬರಲಿಲ್ಲ, ಅವ್ನ್ ಪಸಂದ್ ಬಂದಿದ್ದು ನಮಗ್ ಪಸಂದ್ ಬಂದಿಲ್ಲ, ಪಸಂದ್ ಬಂದಿದ್ದು ರೇಟ್ ಕುಣ್ಲಿಲ್ಲ. ಈಗ ಅಂಕಲಿಂದ ನಡ್ದವ್ರ ಈಗ ಮನೆಗೆ. ಕಿರಣ ಏನು ಮಮ್ಮಮ್ಮ ಹೇಳ್ತದ, ಇರ್ಲಿ ಇರ್ಲಿ ಬಿಡ್ರಣ್ಣ.
ಯಾಕೆ ಮೋತ್ ಸರಿ ನೋಡ, ಮೋತ್ ಸರಿ ಇಲ್ಲವಾ?
ಸಾಡೆ ತೀನ್ಸೆ
ವೈಟ್ ವೈಟ್ ಅದ.
ನೋಡು, ಹುಗಿ ಅನ್ನ ಮನಿ ಬಿಡ ಐತಿ, ಬೇಕತ್ಲೇನ ಮಾಡೋದ ನಾವು ಐತಿ ಗಾಡಿ ಏನೈತಿ ವಜಾತ. ಏ ಏ ಸುಳ್ಳು ಮಾಡಿ ಸುಳ್ಳು ಹೇಳ್ತಿ ನಾನು. ಎಣ್ಣೆ ಮುಗಿದಿತ್ತು.
ಏ ದೇವಣಪ್ಪ ಬಂತ
ಕೇರೂರಿಂದ ಬರಾದಿದ್ರಿ, ನಮ್ಮ ನಮ್ಮ ಪೆಟ್ರೋಲ್ ರೊಕ್ಕ ನಾವು ಕೊಟ್ಟಿದವ್ರಿ. ಈಗ ಸುಳ್ಳ ಚೌಕ್ ಬಂದ್ ಮಾಡಿದಾನು, ಇನ್ನು ಎಲ್ಲಿ ಕಾಕ್ ಬಂದ್ ಮಾಡಿದ ಗೊತ್ತಿಲ್ಲ. ಪೆಟ್ರೋಲ್ ಆಗೈತ ಇಲ್ಲಿ ನೋಡ್ರಿ ಬೇಕಾರ, ಒಂದ್ ಮಂದಿಲ್ಲ ಏನೂ ಇಲ್ಲ ನೋಡ್ರಿ ಇಲ್ಲಿ ಸುನ್ಸಾನ್ ಐತಿ. ಕಾಡ್ನಾಗ ಬಿಟ್ಟಿದ ತಂದ ನಮ್ ಜೀವ ಕಾಣಿಕ. ನಮ್ಗೆ ಏನಾರೇ ಇವ್ ಬೈದ ಹೊಸವಾಗಿ ಮದ್ವೆ ಆಗೈತಿ, ಏನಾರ ಆತಪ್ಪ ನಮಗ ಕಿರಣನ ಕಿರಣನ ಮ್ಯಾಗಾರೆ ಇಲ್ಲ.
ಏ ಹಿಂಗ್ಯಾಕೋ ಚಾಲು ಮಾಡ್ಕೊ ನಾಟಕ ಮಾಡ್ಕೊ.
ಚಾಲು ಮಾಡುವನ, ಸುಳ್ಳು ಸುಳ್ಕ ಮಾಡ್ಬೇಡ,
ಏ ಹೋಗೋ ನೀವು ತುಂಬ ಮಾತಾಡ.
ರೊಕ್ಕ ಕೊಡ್ತೈತಿ ತಗೋರಿ ಬಾಬಾ.
ಪೆಟ್ರೋಲ್ ದೇವ್ರ ಪೆಟ್ರೋಲ್
ನಾ ನಮ್ಮ ಅಪ್ಪ ಕರ್ಸಿ ಹೋಗ್ಕಂತ.
ನಾನು ಅದ ಗಾಡಿ ಮ್ಯಾಗ ಬರ್ತಂತ.
ಬಿಟ್ಟ ಬರತ್ತೆ ಪೆಟ್ರೋಲ್ ತರ್ಸಂತ ಯಾರ ಕಡೆ?
ಮತ್ತ ಯಾವನ್ ಕಡೆ ತರ್ಸಲಿ? ನಮ್ಮ ಅಪ್ಪನೂ ಇಲ್ಲ ಮನ್ಯಾಗ ಬಾತ ಹೇಳಾಕ.
ಹಿಂಗ ಮಾಡ್ಬಾರ್ದಪ್ಪ ಕಿರಣನ, ಐತೋ ಸುಳ್ಳು ಮಾಡದವ.
ಅದ ಅಲ್ಲಿ ಚೌಕ ಎಲ್ಲ ಬಂದ್ ಮಾಡಿ ನಮಗೆ ನಾಟಕಗಳು ಗೊತ್ತಿಲ್ಲ.
ಎಷ್ಟು ಬಾರದ ನೋಡಿದೆ.
ಬಿಟ್ಟು ಹಾ
ಯಾರ ಮುಂದೆ
ಏಯ್ ಇಲ್ಲ ಓಯ್ ನೋಡಿ ಮುಂದ್ ಸರಿ ಜಾಗಿಲ್ಲ.
ರಾಜನ್ ಬಿಟ್ಟು
ಏ ಮಹೇಶ್ ಸುಳ್ಳು ಮಾಡಿದ ನೋಡಿವ ಮಹೇಶ್.
ಏ ನಮ್ ಸಣ್ಣ ಹುಡುಗರು ನಾವು ಇಲ್ಲಪ್ಪ. ಇಂಜಿನ್ ಇಲ್ದ ಗಾಡಿ ಹೊಡಿದೀನಿ, ಇಂಜಿನ್ ಇಲ್ದ ಗಾಡಿ ಹೊಡಿದಿ. ಸಿಗೋಣ ಮತ್ತೊಂದು ವಿಡಿಯೋದಾಗ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮತ್ತೆ ಸಿಗೋಣ.
ಸಿಗೋಣ ಮತ್ತೊಂದು ವಿಡಿಯೋದಾಗ್ರಿ. ಬಾಯ್ ಬಾಯ್.